ನಮಸ್ಕಾರ. ಇವತ್ತು ನಾವು ಬೆಳಗಾವಿ ಜಿಲ್ಲೆಯ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ಆಕ್ಚುಲಿ ಇದನ್ನ ಹಿಂದೆ ವೇಣು ಗ್ರಾಮ, ಅಂದ್ರೆ ಬಿದಿರಿನ ಗ್ರಾಮ ಅಂತ ಕರೀತಿದ್ರಂತೆ.
ಹೌದು, ಕರ್ನಾಟಕದ ವಾಯುವ್ಯ ಮೂಲೆಯಲ್ಲಿ ಮಹಾರಾಷ್ಟ್ರ ಮತ್ತೆ ಗೋವಾ ಗಡಿ ಹತ್ರ ಇರೋ ಜಿಲ್ಲೆ ನಿಜಕ್ಕೂ ಒಂದು ಇಂಟ್ರೆಸ್ಟಿಂಗ್ ಜಾಗ.
ಹ್ಮ್ ಲಭ್ಯವಿರುವ ಮಾಹಿತಿಯನ್ನ ಇಟ್ಕೊಂಡು ಇದರ ವಿಶೇಷತೆಗಳನ್ನ, ಆ ಒಂದು ಬಹುಮುಖಿ ಚಿತ್ರಣವನ್ನ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನಿಸೋಣ.
ಖಂಡಿತ. ಬೆಳಗಾವಿಯ ವಿಶೇಷತೆ ಯಾವುದು ಅಂದ್ರೆ, ಅಲ್ಲಿ ಇತಿಹಾಸ ಇದೆ, ಆಧುನಿಕತೆ ಇದೆ, ಕೃಷಿ, ಕೈಗಾರಿಕೆ, ಬೇರೆ ಬೇರೆ ಸಂಸ್ಕೃತಿಗಳು ಎಲ್ಲವೂ ಒಟ್ಟಿಗೆ ಸೇರ್ಕೊಂಡಿದೆ.
ಆ ಮಿಶ್ರಣವೇ ಅದರ ಇಂದಿನ ಒಂದು ಗುರುತಿಗೆ ಕಾರಣ ಅನ್ನಿಸುತ್ತೆ.
ಹೌದು, ಮತ್ತೆ ಅದರ ಲೊಕೇಶನ್, ಆಯಕಟ್ಟಿನ ಸ್ಥಳ ಇದೆಯಲ್ಲ, ಅದು ಶತಮಾನಗಳಿಂದ ಅದರ ಮೇಲೆ ಪ್ರಭಾವ ಬೀರ್ತಾನೆ ಬಂದಿದೆ.
ಹಾಗಾದ್ರೆ ಇತಿಹಾಸದಿಂದ ಶುರು ಮಾಡೋಣವಾ? ಹನ್ನೆರಡನೇ ಶತಮಾನದಲ್ಲಿ ರಟ್ಟರು ಈ ನಗರ ಸ್ಥಾಪನೆ ಮಾಡಿದ್ರು, ಕೋಟೆ ಕಟ್ಟಿದ್ರು ಅಂತಾರಲ್ಲ?
ಹೌದು, ರಟ್ಟ ರಾಜವಂಶ. ಹನ್ನೆರಡುನೂರ ನಾಲ್ಕರಲ್ಲಿ ಕೋಟೆ ನಿರ್ಮಾಣ ಆಯಿತು. ಆಮೇಲೆ ನೋಡಿ, ಬ್ರಿಟಿಷರ ಕಾಲದಲ್ಲಿ ಇದು ತುಂಬಾ ಪ್ರಮುಖವಾದ ಮಿಲಿಟರಿ ಸೆಂಟರ್ ಆಗಿತ್ತು.
ಅದಕ್ಕೆ ಪದಾತಿ ದಳದ ತೊಟ್ಟಿಲು ಅಂತ ಕರೆಯೋದು ಅಲ್ವಾ? ಅದು ಯಾಕೆ ಹಾಗೆ?
ಹೇಗೆ ಅಂದ್ರೆ, ಬ್ರಿಟಿಷರ ಟೈಮ್ನಲ್ಲಿ ಇದು ದೊಡ್ಡ ಸೈನಿಕ ತರಬೇತಿ ಕೇಂದ್ರ. ದೇಶದ ಸೈನ್ಯಕ್ಕೆ, ಮುಖ್ಯವಾಗಿ ಪದಾತಿ ದಳಕ್ಕೆ ತುಂಬಾ ಸೈನಿಕರಿಗೆ ಇಲ್ಲೇ ಟ್ರೈನಿಂಗ್ ಕೊಡ್ತಿದ್ರು. ಅದಕ್ಕೆ ಆ ಹೆಸರು ಬಂತು.
ಓ, ಸರಿ ಸರಿ.
ಅಷ್ಟೇ ಅಲ್ಲ, ಗೊತ್ತಾ, ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಮಹಾತ್ಮ ಗಾಂಧೀಜಿ ಅಧ್ಯಕ್ಷತೆ ವಹಿಸಿದ್ದ ಏಕೈಕ ಕಾಂಗ್ರೆಸ್ ಅಧಿವೇಶನ ನಡೆದಿದ್ದೂ ಇಲ್ಲೇ. ಇದು ಕೂಡ ಒಂದು ದೊಡ್ಡ ಐತಿಹಾಸಿಕ ಹೆಗ್ಗುರುತು.
ಹೌದು, ಅದು ತುಂಬಾ ಮುಖ್ಯವಾದ ವಿಷಯ. ಸರಿ, ಈಗ ಆರ್ಥಿಕತೆಯ ಕಡೆ ಬರೋಣ. ಸಕ್ಕರೆ ನಾಡು ಅನ್ನೋದು ಎಲ್ರಿಗೂ ಗೊತ್ತು. ಸುಮಾರು ಇಪ್ಪತ್ನಾಲ್ಕು ಸಕ್ಕರೆ ಕಾರ್ಖಾನೆಗಳಿವಂತೆ.
ಹೌದು, ಕಬ್ಬು ಬೆಳೆ ಇಲ್ಲಿನ ಆರ್ಥಿಕತೆಯ ಒಂದು ಮುಖ್ಯ ಆಧಾರ.
ಆದ್ರೆ ಆದ್ರೆ
ಆದ್ರೆ ಬೆಳಗಾವಿಯ ಆರ್ಥಿಕತೆ ಅಷ್ಟಕ್ಕೆ ಸೀಮಿತವಾಗಿಲ್ಲ. ಇಲ್ಲೇ ಅದರ ವೈವಿಧ್ಯತೆ ಕಾಣೋದು. ಸಕ್ಕರೆ ನಾಡು ಹೌದು, ಆದ್ರೆ ಅದರ ಜೊತೆಗೆ ಭಾರತದ ಮೊದಲ ಏರೋಸ್ಪೇಸ್ ಎಸ್ಇಝಿ ಇಲ್ಲಿದೆ.
ಓ, ಏರೋಸ್ಪೇಸ್ ಎಸ್ಇಝಿ.
ಹೌದು, ಸ್ಪೆಷಲ್ ಎಕನಾಮಿಕ್ ಝೋನ್. ಅಷ್ಟೇ ಅಲ್ಲ, ಸುಮಾರು ಎರಡು ನೂರಕ್ಕೂ ಹೆಚ್ಚು ಫೌಂಡ್ರಿಗಳು, ಅಂದ್ರೆ ಎರಕ ಹೊಯ್ಯುವ ಘಟಕಗಳು, ದೊಡ್ಡ ದೊಡ್ಡ ಅಲ್ಯೂಮಿನಿಯಂ ಘಟಕಗಳು, ಉದಾಹರಣೆಗೆ ಹಿಂಡಾಲ್ಕೋ, ಮತ್ತೆ ಹೆವಿ ಮೆಷಿನರಿ ತಯಾರಿಕೆ ಎಲ್ಲ ನಡೆಯುತ್ತೆ.
ಅಂದ್ರೆ ಕೃಷಿಯಿಂದ ಹೈಟೆಕ್ ಇಂಡಸ್ಟ್ರಿಯ ಕಡೆಗೆ ಒಂದು ಸ್ಪಷ್ಟವಾದ ಬದಲಾವಣೆ ಕಾಣ್ತಿದೆ.
ಖಂಡಿತವಾಗಿ. ಸುಮಾರು ಮೂವತ್ತೇಳು ಸಾವಿರಕ್ಕಿಂತ ಹೆಚ್ಚು ಎಂಎಸ್ಎಂಇಗಳು, ಅಂದ್ರೆ ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳು ಇವೆ. ಇದು ಸಣ್ಣ ಸಂಖ್ಯೆಯಲ್ಲ.
ಹೌದು, ಉದ್ಯೋಗ ಸೃಷ್ಟಿಗೆ ಇದು ದೊಡ್ಡ ಕೊಡುಗೆ ಅಲ್ವಾ?
ವಾಲ್ವ್, ಪಂಪ್, ಸಕ್ಕರೆ, ಈ ಎರಕದ ಉತ್ಪನ್ನಗಳು ಇವೆಲ್ಲ ರಫ್ತು ಕೂಡ ಆಗ್ತವೆ ಅಲ್ವಾ?
ಹೌದು ಹೌದು ಇಲ್ಲಿ ಸಿಗುವ ಬಾಕ್ಸೈಟ್ ನಿಕ್ಷೇಪಗಳು ಕೂಡ ಈ ಅಲ್ಯೂಮಿನಿಯಂ ಮತ್ತೆ ಫೌಂಡ್ರಿ ಉದ್ಯಮಕ್ಕೆ ಸಹಾಯ ಮಾಡಿವೆ. ಸೊ ಪರಂಪರೆ ಮತ್ತು ಪ್ರಗತಿ ಎರಡನ್ನೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಿದೆ ಇಲ್ಲಿನ ಆರ್ಥಿಕತೆ.
ಹ್ಮ್ ಇಂಟ್ರೆಸ್ಟಿಂಗ್. ಇನ್ನು ಭೌಗೋಳಿಕವಾಗಿ ನೋಡಿದ್ರೆ ಪಶ್ಚಿಮ ಘಟ್ಟಗಳ ಭಾಗ ಸುಮಾರು ಏಳ್ನೂರ ಅರವತ್ತು ಮೀಟರ್ ಎತ್ತರದಲ್ಲಿದೆ. ಗೋಕಾಕ್ ಜಲಪಾತದ ಬಗ್ಗೆ ಸ್ವಲ್ಪ ಹೇಳಿ.
ಆ ಗೋಕಾಕ್ ಫಾಲ್ಸ್ ಘಟಪ್ರಭಾ ನದಿಯಿಂದ ಆಗಿದೆ. ಇದು ತುಂಬಾ ಫೇಮಸ್. ಅದರ ವಿಶೇಷತೆ ಏನ್ ಗೊತ್ತಾ?
ಏನು?
ಸಾವಿರದ ಎಂಟುನೂರ ಎಂಬತ್ತೇಳರಲ್ಲೇ, ಅಂದ್ರೆ ಅಷ್ಟು ಹಳೆಯ ಕಾಲದಲ್ಲೇ ಭಾರತದಲ್ಲಿ ಮೊದಲ ಬಾರಿಗೆ ವಿದ್ಯುತ್ ಉತ್ಪಾದನೆಗೆ ಅದನ್ನು ಬಳಸ್ಕೊಂಡ್ರು.
ಓ ಹೌದಾ, ಸಾವಿರದ ಎಂಟುನೂರ ಎಪ್ಪತ್ತೇಳರಲ್ಲಿ! ಅದು ನಿಜಕ್ಕೂ ದೊಡ್ಡ ವಿಷಯ.
ಹೌದು, ಆಗಿನ ಕಾಲಕ್ಕೆ ದೊಡ್ಡ ತಾಂತ್ರಿಕ ಹೆಜ್ಜೆ ಅದು. ಅದರ ಜೊತೆಗೆ ಗೊಳಸಿನಮಲ್ಕಿ, ವಜ್ರಪೋಹ ಅಂತ ಬೇರೆ ಜಲಪಾತಗಳೂ ಇವೆ.
ಹ್ಮ್
ಹಾಗೆ ಚೋರ್ಲ ಘಾಟ್ ಅಂತ ಇದೆ. ಅದು ಮೂರು ರಾಜ್ಯಗಳ ಗಡಿಯತ್ರ ಬರುವ ಸುಂದರ ಗಿರಿಧಾಮ. ಅಪರೂಪದ ಪ್ರಾಣಿ ಪಕ್ಷಿಗಳಿಗೂ ನೆಲೆ ಅದು.
ಇಷ್ಟು ದೊಡ್ಡ ಜಿಲ್ಲೆಯಲ್ವಾ, ಹದಿನೈದು ತಾಲೂಕುಗಳು, ಹದಿನೆಂಟು ವಿಧಾನಸಭಾ ಕ್ಷೇತ್ರಗಳು, ಆಡಳಿತ ನಡೆಸೋಕೆ ಸ್ವಲ್ಪ ಕಷ್ಟ ಆಗ್ಬೋದಲ್ಲ? ಜಿಲ್ಲಾ ವಿಭಜನೆ ಬಗ್ಗೆ ಮಾತುಕತೆ ನಡೀತಿದ್ಯಂತೆ.
ಹೌದು, ಆ ಚರ್ಚೆ ಇದೆ. ಯಾಕಂದ್ರೆ ಕರ್ನಾಟಕದಲ್ಲೇ ಅತಿ ದೊಡ್ಡ ಜಿಲ್ಲೆ ಇದು. ಆಡಳಿತಕ್ಕೆ ಅನುಕೂಲ ಆಗ್ಲಿ ಅಂತ ವಿಭಜನೆ ಮಾತು ಆಗಾಗ ಕೇಳಿಬರುತ್ತೆ. ಮುಖ್ಯವಾಗಿ ಚಿಕ್ಕೋಡಿ, ಗೋಕಾಕ, ಬೈಲ್ಹುಂಗಲ ಇವುಗಳನ್ನ ಪ್ರತ್ಯೇಕ ಜಿಲ್ಲೆ ಮಾಡಬೇಕು ಅನ್ನೋ ಬೇಡಿಕೆ ಇದೆ.
ಹ್ಮ್
ಇದರ ಮಧ್ಯೆಯೂ ಸ್ಮಾರ್ಟ್ ಸಿಟಿ ಮಿಷನ್ ಕೆಳಗೆ ಡೆವಲಪ್ಮೆಂಟ್ ಕೆಲಸಗಳು ನಡೀತಾನೇ ಇವೆ. ರಸ್ತೆ, ರೈಲು ಸಂಪರ್ಕ ಎಲ್ಲ ಚೆನ್ನಾಗಿದೆ. ಆದರೆ ಏರ್ಪೋರ್ಟ್ನಲ್ಲಿ ಇತ್ತೀಚೆಗೆ ಫ್ಲೈಟ್ ಸಂಚಾರ ಸ್ವಲ್ಪ ಕಮ್ಮಿಯಾಗಿದೆ ಅಂತ ವರದಿ ಇದೆ.
ಓ.
ಮತ್ತೆ ಇಲ್ಲೇ Maratha Light Infantry Regimental Centre, ಅಂದ್ರೆ ಎಂಎಲ್ಐಆರ್ಸಿ ಇದೆ. ಇದು ಸೇನಾ ತರಬೇತಿ ಕೇಂದ್ರ. ಇದು ಇವತ್ತಿಗೂ ಬೆಳಗಾವಿಯ ಆಯಕಟ್ಟಿನ ಮಹತ್ವವನ್ನ ತೋರಿಸುತ್ತೆ.
ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರಗಳಲ್ಲಿ ಹೇಗಿದೆ ಪರಿಸ್ಥಿತಿ?
ಇಲ್ಲೂ ಬೆಳಗಾವಿ ಮುಂದಿದೆ ಅಂತಲೇ ಹೇಳ್ಬೋದು. Belagavi Institute of Medical Sciences, B I M S ಇದೆ. ಆಮೇಲೆ J N M C medical college. ಅಲ್ಲಿಗೆ ಹೊರದೇಶಗಳಿಂದಲೂ ವಿದ್ಯಾರ್ಥಿಗಳು ಬರ್ತಾರೆ.
ಹೌದಾ?
ಹೌದು. ಮತ್ತೆ ಎ ಎಂ ಶೇಖ್ ಹೋಮಿಯೋಪತಿ ಕಾಲೇಜು ಕೂಡ ಇದೆ. ಅದಕ್ಕೆ I S O certification ಕೂಡ ಸಿಕ್ಕಿದೆ. ಅಂದ್ರೆ ಶೈಕ್ಷಣಿಕ ಗುಣಮಟ್ಟ ಚೆನ್ನಾಗಿದೆ ಅಂತಾಯ್ತು.
ಪ್ರವಾಸೋದ್ಯಮ, ಸಂಸ್ಕೃತಿ ಬಗ್ಗೆ ಹೇಳೋದಾದ್ರೆ ಬೆಳಗಾವಿ ಕೋಟೆ ತುಂಬಾ ಫೇಮಸ್ ಅಲ್ವಾ? ಅದ್ರೊಳಗೆ ದೇವಸ್ಥಾನ, ಮಸೀದಿ ಎಲ್ಲ ಇದೆ ಅಂತಾರೆ.
ಖಂಡಿತ. ಆ ಕೋಟೆ ನಿಜಕ್ಕೂ ವಿಶೇಷ. ವಾಸ್ತುಶಿಲ್ಪ ದೃಷ್ಟಿಯಿಂದನೂ ಹಾಗೆ ಬೇರೆ ಬೇರೆ ಧರ್ಮಗಳ ಸ್ಥಳಗಳು ಒಂದೇ ಕಡೆ ಇರೋದ್ರಿಂದನೂ. ಅದರೊಳಗೆ ಕಮಲ ಬಸ್ತಿಯಂತೆ ಒಂದು ಸುಂದರವಾದ ಜೈನ ಬಸದಿ ಇದೆ.
ಹ್ಮ್
ಮತ್ತೆ ಸವದತ್ತಿಯ ಯಲ್ಲಮ್ಮ ದೇವಸ್ಥಾನ ಕೂಡ ತುಂಬಾ ಪ್ರಸಿದ್ಧ.
ಇನ್ನು ಸಂಸ್ಕೃತಿ ವಿಷಯಕ್ಕೆ ಬಂದ್ರೆ, ಇಲ್ಲಿ ಕನ್ನಡ, ಮರಾಠಿ, ಕೊಂಕಣಿ ಹೀಗೆ ಹಲವು ಭಾಷೆ ಸಂಸ್ಕೃತಿಗಳ ಒಂದು ಮಿಶ್ರಣವನ್ನು ನೋಡ್ಬೋದು.
ಹಬ್ಬಗಳು ಹೇಗೆ?
ಗಣೇಶ ಚತುರ್ಥಿ ತುಂಬಾ ಜೋರಾಗಿ ನಡೆಯುತ್ತೆ. ಪತಂಗ ಉತ್ಸವ ಕೂಡ ಫೇಮಸ್ಸು. ಇನ್ನು ರಾಮದೇವ್ ಗಲ್ಲಿ, ಖಾಡೆ ಬಜಾರ್ ಅಂತ ಮಾರ್ಕೆಟ್ಗಳಿದೆ. ಅಲ್ಲಿ ಹೋದ್ರೆ ಸ್ಥಳೀಯ ಸೊಗಡು ಚೆನ್ನಾಗಿ ಗೊತ್ತಾಗತ್ತೆ.
ಸರಿ, ಇತ್ತೀಚಿನ ಕೆಲವು ಸುದ್ದಿಗಳು ಅಂದ್ರೆ ಲೋಕ ಅದಾಲತ್ನಲ್ಲಿ ಸುಮಾರು ಹದಿನಾರು ಸಾವಿರಕ್ಕೂ ಹೆಚ್ಚು ಕೇಸ್ಗಳು ಇತ್ಯರ್ಥ ಆಗಿವೆ ಅಂತೆ.
ಹೌದು.
ಅಜಿಂಕ್ಯ ಟೆಕ್ನಾಲಜೀಸ್ ಸ್ಯಾಮ್ಸಂಗ್ ಜೊತೆ ಪಾರ್ಟ್ನರ್ಶಿಪ್ ಮಾಡ್ಕೊಂಡಿದೆ. ರಿಂಗ್ ರೋಡ್ಗೆ ಭೂಸ್ವಾಧೀನ ನಡೀತಿದೆ. ಇವೆಲ್ಲ ಜಿಲ್ಲೆ ಮುಂದೆ ಹೋಗ್ತಿರೋದಕ್ಕೆ ಸೂಚನೆ ಅಲ್ವಾ?
ಖಂಡಿತ. ಒಟ್ಟಾರೆಯಾಗಿ ಹೇಳೋದಾದ್ರೆ ಬೆಳಗಾವಿ ಒಂದು ಯುನೀಕ್ ಜಿಲ್ಲೆ. ಅದರ ಆಯಕಟ್ಟಿನ ಜಾಗ, ಶ್ರೀಮಂತ ಇತಿಹಾಸ, ಕೃಷಿಯಿಂದ ಆಧುನಿಕ ಇಂಡಸ್ಟ್ರಿಯ ಕಡೆಗೆ ಹೋಗ್ತಿರೋ ಆರ್ಥಿಕತೆ, ಆ ಬಹುಸಾಂಸ್ಕೃತಿಕ ವಾತಾವರಣ ಮತ್ತೆ ಇಷ್ಟು ದೊಡ್ಡ ಜಿಲ್ಲೆ ಆಗಿರೋದ್ರಿಂದ ಬರುವ ಆಡಳಿತಾತ್ಮಕ ಸವಾಲುಗಳು, ಇವೆಲ್ಲ ಸೇರಿ ಅದಕ್ಕೊಂದು ವಿಶೇಷ ಸ್ಥಾನ ಕೊಟ್ಟಿವೆ.
ಹಾಗಾದ್ರೆ ಕೊನೆಗೆ ಎಲ್ಲರಿಗೂ ಯೋಚನೆ ಮಾಡೋಕೆ ಒಂದು ವಿಷಯ. ಇತಿಹಾಸದ ಹೆಗ್ಗುರುತುಗಳು, ನೈಸರ್ಗಿಕ ಸಂಪತ್ತು, ಈ ಕೈಗಾರಿಕಾ ಶಕ್ತಿ, ಅದರ ಆಯಕಟ್ಟಿನ ಮಹತ್ವ, ಈ ಎಲ್ಲಾ ಬೇರೆ ಬೇರೆ ಶಕ್ತಿಗಳನ್ನ ಬ್ಯಾಲೆನ್ಸ್ ಮಾಡಿಕೊಂಡು, ಅದರಲ್ಲೂ ಈಗ ಜಿಲ್ಲೆಯ ಆಡಳಿತಾತ್ಮಕ ರಚನೆಯಲ್ಲಿ ಬದಲಾವಣೆ ಆಗ್ಬೋದು ಅನ್ನೋ ಮಾತುಗಳು ಕೇಳಿ ಬರ್ತಿರುವಾಗ, ಬೆಳಗಾವಿಯ ಮುಂದಿನ ದಾರಿ ಏನಾಗಿರಬಹುದು, ಅದರ ಭವಿಷ್ಯದ ಗುರುತು ಹೇಗೆ ರೂಪುಗೊಳ್ಳಬಹುದು, ಇದು ಯೋಚಿಸಬೇಕಾದ ಸಂಗತಿ.